ವಿಜಯೋತ್ಸವಕ್ಕೆ ಮಾಡೋದ್ ಕಾರಣ ಏನಂದ್ರೆ ಎರಡಿದೆ ಅದರಲ್ಲಿ. ಒಂದು, ಇದೇ ತಿಂಗಳು ಎಂಟನೇ ತಾರೀಕು ಶನಿವಾರ ಐದುವರೆಗೆ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿಗಳಾಗ್ತಾ ಇರೋದು. ಜೊತೆಗೆ ಡಾಕ್ಟರ್ ಮಂಜುನಾಥ್ ಗೆಲ್ತಿರೋದಕ್ಕೆ ವಿಶೇಷವಾಗಿ ಡಾಕ್ಟರ್ ಸುಧಾಕರ್ ಯಾವ್ದು ಕಾರಣಕ್ಕೆ ಗೆಲ್ತಾರೆ ಅಂತ ಇಲ್ಲಿ ಕೆಲವು ಲೀಡರ್ಗಳು ಉಡಾಪೆ ಮಾತುಗಳು ಹೇಳ್ತಾ ಇದ್ರು. ಆ ಉಡಾಪೆ ಮಾತುಗಳನ್ನ ಯಾವ ರೀತಿ ನಾವು ಆ ಮ- ಉಡಾಪೆ ಮಾತುಗಳು ಯಾವ ರೀತಿ ಹೋಯ್ತು ಅಂದರೆ, ನಮಗೆ ರಿಸಲ್ಟ್ ನಾಲ್ಕನೇ ತಾರೀಕು ಜೂನ್ನಲ್ಲಿ ಬಂದಂಥ ರಿಸಲ್ಟು, ಅದು ರಿಸಲ್ಟ್ ಅಂದ್ರೆ ಏನು, ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತೆಂಟು ಓಟು ಬಂದಿದೆ ಅಂದ್ರೆ ತಮಾಷೆ ಅಲ್ಲ. ಅಂದರೆ ಸುಧಾಕರ್ ಅಲ್ಲಿಗೆ ಕೆಲಸ ಮಾಡಿದ್ದಾರೆ ಅಂತ. ಸುಧಾಕರ್ ಜೊತೆಯಲ್ಲಿ ನಾನು ಓಡಾಡ್ತಾ ಇದ್ರೆ, ಇಡೀ ತಾಲೂಕಿನಲ್ಲಿ ಓಡಾಡಿದಾಗ ಹೇಳ್ತಾ ಇದ್ರು, ಅನಾ ಮಂಚ್ಕೊಂಚೆಂಡವು ఏమో ಹೆಚ್ಚು ತక్కువ అయిపోయిందన్న ಈ ಕಿತ మీకు ತೊಂದರೆ చేయదు ಅಂತ ಕೇಳಿಸ್ಕೊಂಡೆ. ಮಂಚನಹಳ್ಳಿಯಿಂದ ಹಿಡಿದು ಬಾಲ್ ನಮ್ಮ ಕೋಶೆಟ್ಟಹಳ್ಳಿಯಿಂದ ಎಲ್ಲ ಕ್ಷೇತ್ರ ನಾನು ಕೇಳಿ ಜೊತೆಯಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಸುಧಾಕರ್ ಜೊತೆ ಹೋಗಿ ನಾವು ಓಡಾಡಿದಾಗ ಬಂತು ಅದು ವಿಚಾರ. ಆದ್ರಿಂದ ಆದ್ರಿಂದ ಜನ ನಾವೇನ ಕೆಲಸ ಮಾಡಿದ್ರೆ ಗುರುತಿಸ್ತಾರೆ ಅನ್ನೋದಕ್ಕೆ ಇವತ್ತು ಇಪ್ಪತ್ತೊಂದು ಸಾವಿರ ಲೀಡರ್ ಏನು ಬಂದಿದೆ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ, ಅದೇ ಕಾರಣ ಅಂತ ಹೇಳ್ತಾ ಇದ್ದೀನಿ. ಇದೇ ರೀತಿ ಸುಧಾಕರ್ ಅವರು ಅದು ಎಂಟು ತಾಲೂಕುಗಳು ಒಳ್ಳೆಯ ಹೆಸರು ತಗೊಳ್ಳಿ, ಶಾಶ್ವತವಾಗಿ ಎಂ ಪಿ ಕ್ಯಾಂಡಿಡೇಟ್ ಆಗಲಿ, ಮುಂದೆ ಇಲ್ಲ ಆಮೇಲೆ ನೋಡ್ಕೊಳ್ಳೋಣ, ಅವ್ರು ಶಾಶ್ವತವಾಗಿ ಎಂ ಪಿ ಕ್ಯಾಂಡಿಡೇಟ್ ಆಗಿ ಮುಂದುವರಿಲಿ ಅಂತ ನಾನು ಎಲ್ಲರ ಮುಂದೆ ಕೇಳ್ತಾ ಇದ್ದೀನಿ.